ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬನ್ನಿ ಇವತ್ತಂತೂ ಮ್ಯಾಜಿಕಲ್ bath powder ತೊಗೊಂಬಂದಿದ್ದೀನಿ. ಇದನ್ನು ಮಾತ್ರ ನೀವು ಸ್ಕಿಪ್ ಮಾಡಲೇಬೇಡಿ. ಈ ವಿಡಿಯೋ ಕಂಪ್ಲೀಟ್ ನೋಡಿದರೆ ಎಷ್ಟೇ ಕಪ್ಪಗಿದ್ದ ಮಕ್ಕಳು ಕೂಡ ವೈಟ್ ಆಗೋದ್ರಲ್ಲಿ ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಇವಾಗ ನೋಡಿ, ನನ್ನ ಕ ಸ್ಕಿನ್ ನನ್ನ ಕೈಗೂ ಕೂಡ ಅಪ್ಲೈ ಮಾಡಿದ್ದೀನಿ ಮತ್ತು ನನ್ನ ಮಗನ ಕೈಗೂ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಇದು. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಆಯುರ್ವೇದಿಕ್ ಪೌಡರ್ ಅಂತೂ ತುಂಬ ಎಫೆಕ್ಟಿವ್ ಇದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ಕಾಲು ಭಾಗದಷ್ಟು ಕಡಲೆಬೇಳೆ, ಕಾಲು ಭಾಗದಷ್ಟು ಹೆಸರುಬೇಳೆ, ಹೆಸರು ಕಾಳಿದ್ರೂ ಕೂಡ ತೊಗೋಬೋದು, ಒಳ್ಳೆಯದು. ನಮ್ಮ ಮನೆಯಲ್ಲಿ ಹೆಸರು ಕಾಳಿಲ್ಲ, ಬೇಳೆ ತೊಗೊಂಡಿದ್ದೀನಿ. ಒಂದು ಬಟ್ಲಲ್ಲಿ ನಾನು ರೋಸ್ ಪೆಟಲ್ಸ್ ಮತ್ತು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ ಮತ್ತು ಲಾವಂಚ ಬೇರನ್ನು ತೊಗೊಂಡಿದ್ದೀನಿ. ಇವೆಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತಾವು. ತೊಗೊಂಡು ಬಂದು ಇವನ್ನೆಲ್ಲವನ್ನು ಕೂಡ ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಬೇಕು. ರೋಸ್ ಪೆಟಲ್ಸ್ ಇನ್ನೂ ಜಾಸ್ತಿನೇ ತೊಗೋರಿ, ನೀವು ಎಷ್ಟು ಹಾಕ್ತೀರ ಅಷ್ಟು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದರ ಬದಲಾಗಿ ನೀವು ಇನ್ನೂ ಕಸ್ತೂರಿ ಅರಿಶಿನವನ್ನು ಬಳಸ್ಬೋದು. ನನ್ನ ಮಗ ಮತ್ತು ನಾವು ಹೊರಗಡೆ ಬಿಸಿಲಲ್ಲಿ ಅಡ್ಡಾಡೋದ್ರಿಂದ ಅರಿಶಿನ ಬೇಡ ಅಂತ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿರಿ, ಈ ಲಾವಂಚ ಬೇರನ್ನು ಹಾಕಿ ಚೆನ್ನಾಗಿ ಕಟ್ ಮಾಡಿ ಹಾಕಬೇಕು. ಯಾಕಂದರೆ ಇದು ತುಂಬ ಗಟ್ಟಿಯಾಗಿರ್ತೈತಿ, ಅಂದರೆ ರೌಂಡ್ ರೌಂಡ್ ಸುತ್ತಿರೋದ್ರಿಂದ ಮಿಕ್ಸಿ ಜಾರಲ್ಲಿ ಸಣ್ಣಾಗಲ್ಲ. ಕಟ್ ಮಾಡಿ ಹಾಕಿ ನೈಸ್ ಪೌಡರ್ ಮಾಡ್ಕೊಂಡು ಬರಬೇಕು. ಇವಾಗ ನಮ್ಮದು bath powder ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ನೈಸಾಗಿ ಬರಬೇಕಿದು. ಸ್ವಲ್ಪ ಗಟ್ಟಿ ಇದ್ರೂ ನಡಿತೈತಿ, ಯಾಕಂದರೆ ನಾವು ಮೈಗೆ ಹಾಕಿ ಉಜ್ಜೋದ್ರಿಂದ ನಮ್ಮ ಸ್ಕಿನ್ನಲ್ಲಿರ್ತಕ್ಕಂತಹ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಮತ್ತು ಡೆಡ್ ಸ್ಕಿನ್ ನಿವಾರಿಸಿ ನಮ್ಮ ಸ್ಕಿನ್ನು ಗ್ಲೋ ಆಗಿ ಕಾಣೋದಕ್ಕೆ ಸಹಾಯ ಆಗುತ್ತೆ. ಯಾವುದೇ ನೀವು ದುಬಾರಿ ಖರ್ಚಿನ ಸೋಪ್ ತಂದು ಹಚ್ಚಿದರೂ ಕೂಡ ಇಷ್ಟು ಎಫೆಕ್ಟ್ ಅಂತೂ ಇರೋದಿಲ್ಲ. ಈ ಮಾಡಿದಂತಹ ಪುಡಿಯನ್ನು ಒಂದು ಏರ್ ಟೈಟ್ ಕಂಟೈನರ್ ಅಥವಾ ಒಂದು ಡಬ್ಬದಲ್ಲಿ ಹಾಕಿ ಇಡ್ಬೋದು. ನಾನು ಮಾಡಿರೋದು ನಮಗೆ ಹದಿನೈದು ದಿನಕ್ಕೆ ಬರ್ತೈತಿ. ನಾನು ಹದಿನೈದು ದಿನಕ್ಕೊಮ್ಮೆ ಈ ಪೌಡರನ್ನು ಮಾಡ್ತಾಯಿರ್ತೀನಿ. ಅಂದರೆ ಜಾಸ್ತಿ ದಿನ ಇಟ್ಟರೆ ಹುಳ ಹಿಡಿಯುತ್ತೆ. ಸೊ ಇಲ್ಲ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ ಅಂದರೆ ಮಾಡ್ಕೋಬೋದು. ಇವಾಗ ನೋಡಿರಿ, ನಮ್ಮದು ಸೂಪರ್ ಆದಂತಹ bath powder ರೆಡಿ ಆಯಿತು. ಮಕ್ಕಳು ಸ್ವಲ್ಪ ಕಪ್ಪಿದ್ದಾರೆ ಅಂದರೆ ಇದನ್ನು ಮಾತ್ರ ಕಂಪಲ್ಸರಿ ಉಪಯೋಗಿಸಿ. ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕ ನಾವು ಉಪಯೋಗಿಸಿದ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಸ್ಕಿನ್ ಗ್ಲೋ ಬರುತ್ತೆ. ನೀವು ಉಪಯೋಗಿಸಿದ ಒಂದು ಎರಡು ಮೂರು ತಿಂಗಳಿಗೆ ನಿಮ್ಮ ಮಕ್ಕಳ ಕಲರಲ್ಲಿ ಆಗುವಂತಹ ಚೇಂಜಸನ್ನು ನೀವೇ ನೋಡ್ತೀರಾ. ನಾನಿವಾಗ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾವು ಮಾಡಿದಂತಹ ಬಾತ್ ಪೌಡರನ್ನು ಹಾಕಿ ಅದಕ್ಕೆ ರೋಸ್ ವಾಟರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ನಾನಕ್ಕಿಂತ ಮೊದಲು ಒಂದು ಹತ್ತು ಹದಿನೈದು ನಿಮಿಷದ ಮೊದಲು ಇದನ್ನು ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೊಂಡು ಸ್ಕ್ರಬ್ ಮಾಡ್ಕೊಂಡು ತಿಕ್ಕಿ ತಿಕ್ಕಿದ್ರೆ ನಮ್ಮದು ಸ್ಕಿನ್ ಗ್ಲೋ ಆಗುತ್ತೆ.
ಇವಾಗ ಮ ನನ್ನ ಮಗನಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಮಕ್ಕಳು ಸ್ವಲ್ಪ ಕಪ್ಪಿದ್ದಾರೆ ಅಂದರೆ ಚಿಂತೆ ಬೇಡ, ಇದನ್ನು ಉಪಯೋಗಿಸಿ ಒಂದು ಮೂರು ತಿಂಗಳಲ್ಲಿ ಎಷ್ಟು ಗ್ಲೋ ಬರ್ತಾರೆ, ಎಷ್ಟು ಕಲರ್ ಆಗ್ತಾರೆ ಅಂತ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ತುಂಬ ಅಂದರೆ ತುಂಬ ಎಫೆಕ್ಟಿವ್, ನೂರಕ್ಕೆ ಎರಡು ನೂರು ಪಟ್ಟು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ರೋಸ್ ಪೆಟಲ್ ಜಾಸ್ತಿ ಬಳಸಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Thank you.